ಹಲೋ ಸ್ನೇಹಿತರೆ, ಇದು ಚನ್ನಪಟ್ಟಣ ತಾಲೂಕು ಎವಿಹಳ್ಳಿ ಗ್ರಾಮ, ರಾಮನಗರ ಜಿಲ್ಲೆ. ಇದು ನಾವು ಬಾಳೆ ಬೆಳೆದಿರ್ತಕ್ಕಂಥ ಬಾಳೆ ಏಲಕ್ಕಿ ಮೂರು ತಿಂಗಳು ಬಾಳೆ, ಈಗ ಕರೆಕ್ಟಾಗಿ ಮೂರು ತಿಂಗಳಾಗಿದೆ. ನಾವು ಸ್ಟಾರ್ಟಿಂಗಿಂದನೂ ಇದಕ್ಕೆ Golden Soil ಪ್ರಾಡಕ್ಟನ್ನೇ ಬಳಸ್ತಾ ಇದ್ದೀವಿ. ಮೊದಲಿಗೆ ಬೀಜೋಪಚಾರ ಮಾಡಿದ್ವಿ, ನಂತರ ಆರ್ಗೋ ಪವರು ಎಲ್ಲ ಕೊಟ್ಟಿದ್ದೀವಿ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಯಾವುದೇ ರೀತಿಯಾದಂತಹ ಕೆಮಿಕಲ್ಸನ್ನು ನಾವು ಇದಕ್ಕೆ ನೀಡಿರೋದಿಲ್ಲ. ಈ ಬಾಳೆ ನಮಗೆ ತುಂಬ ಚೆನ್ನಾಗಿ ಬರ್ತಾಯಿದೆ. Golden Soil product ತುಂಬ ಚೆನ್ನಾಗಿದೆ. ನಾವು ಇದನ್ನು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ನೋಡಿಕೊಂಡು ಈ ಪ್ರಾಡಕ್ಟನ್ನು ಬಳಸ್ತಾಯಿದ್ವಿ. ಬಟ್ ಆ ಕಂಪ್ನಿಯವ್ರಿಗೂ ನಮಗೂ ಯಾವುದೇ ಕಾಂಟ್ಯಾಕ್ಟ್ ಇಲ್ಲ. ಫೋನ್ ನಂಬರಲ್ಲಿ ಅಮೌಂಟ್ ಕಳಿಸ್ತೀವಿ, ಫೋನ್ಪೇ ಮಾಡ್ತೀವಿ, ಅವರು ಪ್ರಾಡಕ್ಟನ್ನು ಕಳಿಸ್ತಾರೆ. ವಾರಕ್ಕೊಂದು ಸಲ, ಹದಿನೈದು ದಿವ್ಸಕ್ಕೊಂದು ಸಲ ಫೋಟೋ ಕಳಿಸಿ, ವೀಡಿಯೋಸ್ ಕಳಿಸಿ, ಅದು ಯಾವ ಥರ ಇದೆ ಅಂತ ಹೇಳ್ತಾರೆ. ಏನಾರು ಪ್ರಾಬ್ಲಮ್ ಆಗಿದ್ದರೆ ಅದಕ್ಕೆ ರೆಮಿಡೀಸ್ನು ಅವರೇ ಹೇಳ್ತಾರೆ. ಅದಕ್ಕೇನು ಸ್ಪ್ರೇ ಏನು ಮಾಡಿಸ್ ಬಳಸಬೇಕು ಮತ್ತು ಯಾವ ಅವರೇ ಕೊಟ್ಟಿರ್ತಕ್ಕಂಥ ಪ್ರಾಡಕ್ಟ್ನಲ್ಲಿ ಯಾವುದನ್ನು ಬಳಸಬೇಕು, ಯಾವ ಟೈಮಿಗೆ ಬಳಸಬೇಕು ಅಂತ ಹೇಳ್ತಾರೆ. ಅದನ್ನು ಬಳಸ್ಕೊಂಡು ಹೋಗ್ಬೇಕಷ್ಟೇ. ಮತ್ತು ತುಂಬ ಕಡಿಮೆ ಖರ್ಚು. ಈಗ ನನಗೆ ಒಂದು ಎಕರೆ ಬಾಳೆ ಇದೆ ಇಲ್ಲಿ. ಈ ಒಂದು ಎಕರೆ ಬಾಳೆನಲ್ಲಿ ಒಂದು ಸಲಕ್ಕೆ ನಾನು ಮೆನ್ಯೂರ್ ಕೊಟ್ಟರೆ ಇದಕ್ಕೆ ಸುಮಾರು ಒಂದು ಕೆಮಿಕಲ್ಸ್ ಆಗಿದ್ದರೆ ಒಂದು ಐದಾರು ಸಾವಿರ ರೂಪಾಯಿ ಆಯ್ತಿತ್ತು. ಇದರಲ್ಲಿ ಒಂದು ಎರಡು ಮೂರು ಸಾವಿರದಲ್ಲಿ ನನ್ನ ಖರ್ಚೆಲ್ಲ ತೀರ್ತಾಯಿದೆ. ಬಟ್ ಇದುವರೆಗೂ ನೋಡಿ, ಗಿಡಗಳು ನೋಡಿರ್ಬೋದು ನೀವು, ಇಲ್ಲಿ ಯಾವುದೇ ರೀತಿಯಾದಂತಹ ರೋಗ ಬಂದಿರೋದಿಲ್ಲ. ನಮ್ಮ ಪಕ್ಕದಲ್ಲೇ ಕೆಮಿಕಲ್ಸ್ ಆಗಿ ಬೆಳೆದಿದ್ದಾರೆ, ಅದು ಅಲೆ ರೋಗ ಕಾಣಿಸ್ತಾ ಇದೆ. ನೀವು ಗಿಡದ ತಾಳನ್ನು ಕೂಡ ನೋಡ್ಬೋದು, ಇಲ್ಲಿ ಮಣ್ಣನ್ನು ಕೂಡ ನೋಡ್ಬೋದು. ಬಹಳ ಇದುವಾಗಿದೆ, ಭಾಳ ಭೂಮಿಯೆಲ್ಲ ಭಾಳ ಸಾಫ್ಟಾಗಿದೆ. ಎರೆಹುಳುಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಅದು ನಾವು ತೆಂಗಿನ ತೋಟದಲ್ಲಿ ಇದನ್ನು ಹಾಕಿರ್ತಕ್ಕಂಥದ್ದು. ತೆಂಗಿನ ತೋಟದಲ್ಲಿ ಸದ್ಯಕ್ಕಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಮುಂದೆ ನಾವು ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ಜೊತೆಗೆ ಬೇಬಿ ಕಾರ್ನನ್ನು ಬೆಳಿತೀವಿ ಯಥೇಚ್ಛವಾಗಿ. ಈ ಬಾಳೆಗೆ ಹಾಕಿರೋದ್ರಿಂದ ಮುಂದೆ ನಾವು ಕೂಡ ಅದಕ್ಕೆ ಮುಖ್ಯವಾಗಿ ತೆಂಗಿಗೆ ಬಳಸಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ.
ನಾನು ಮೊದಲಿಗೆ ಸುಮಾರು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಬಳಸಿದ್ದೀನಿ, ಬಟ್ ಯಾವುವು ಅವು ಅಂಥ ರಿಸಲ್ಟ್ ಕೊಡಲಿಲ್ಲ. ಬೇಸತ್ತು ಕೊನೆಗೆ ಯಾವುದು ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬಲ್ಲಿ ನೋಡಿಕೊಂಡು ನಂಬರ್ನ ಕಲೆಕ್ಟ್ ಮಾಡಿಕೊಂಡು ಮಾಡಿದೆ. ಬಟ್ ಈಗ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ, ಚೆನ್ನಾಗಿದೆ ಸದ್ಯಕ್ಕೆ ಬಾಳೆ. ನಾವು ಒಂದು ಎಕರೆಗೆ ಪರಂಗಿನೂ ಕೂಡ ಹಾಕಿದ್ದೀವಿ, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ. ಅದು ಎರಡು ಎರಡೂವರೆ ತಿಂಗಳಾಗಿದೆ, ಅದು ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದನ್ನು ಕೂಡ ಒಂದು ವೀಡಿಯೋ ಮಾಡ್ತೀನಿ ಸದ್ಯದಲ್ಲೇ. ತುಂಬ ಧನ್ಯವಾದಗಳು.